ಪ್ರತಿ ವರ್ಷದಂತೆ ನಮ್ಮ ಅಭಿಮಾನಿಗಳು, ನಮ್ಮ ಕಾರ್ಯಕರ್ತರು ಅವರೇ ಮಾಡೋ ಅಂಥದ್ದು ಇದು. ಎಷ್ಟು ಬೇಡ ಅಂದ್ರೂ ಬೇಡ ಕೇಳಲಿಲ್ಲ, ಮಾಡ್ತಾಯಿದ್ದಾರೆ ಪ್ರತಿ ವರ್ಷದಂತೆಯೇ. ಅವ್ರಿಗೆಲ್ಲರಿಗೂ ನನ್ನ ಧನ್ಯವಾದಗಳು, ತುಂಬ thanks ನಮ್ಮ ಕಾರ್ಯಕರ್ತರು.
ಹಾಂ, ನಮ್ಮ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಕರೀಸಂದ್ರ ವಾರ್ಡಿನ ನಿಕಟಪೂರ್ವ ಬಿ ಬಿ ಎಂ ಪಿ ಸದಸ್ಯರಾದ ಶ್ರೀಮತಿ ಯಶೋಧ ಲಕ್ಷ್ಮೀಕಾಂತ್ ಅವರ ಇವತ್ತು ಜನ್ಮದಿನ. ಜನ್ಮದಿನವನ್ನು ಯಾವಾಗಲೂ ಸರಳ ರೀತಿಯಲ್ಲಿ ಮಾಡಬೇಕು ಅಂತ ನಮ್ಮೆಲ್ಲರದ್ದು ಯೋಚನೆ. ಹಾಗಾಗಿ ಕಾರ್ಯಕರ್ತರು, ನಮ್ಮ ನಾಯಕರು ಮತ್ತು ನಮ್ಮೆಲ್ಲ ಹಿತೈಷಿಗಳಿಗೆ ಮಣಿದು ಅವರ ಕ ಅವರೇ ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆಯನ್ನು ಮಾಡ್ತಾಯಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಹಾಗೆ ನಮ್ಮ ನೆಚ್ಚಿನ ಶಾಸಕರು, ವಿರೋಧ ಪಕ್ಷದ ನಾಯಕರು ಆದಂಥ ಶ್ರೀಯುತ ಆರ್ ಅಶೋಕ್ ಅವರು ಕೂಡ ಅವರ ಆಶೀರ್ವಾದ ಮತ್ತು ಅವರ ಬೆಂಬಲದಿಂದ ಸದಾ ನಮಗೆ ಒಳ್ಳೇದು ಮಾಡಿದ್ದಾರೆ. ಮುಂದಕ್ಕೂ ಕೂಡ ಅವರ ಆಶೀರ್ವಾದ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ನಾಡಿನ ಎಲ್ಲ ಸಮಸ್ತ ಬಂಧುಗಳಿಗೆ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ನಾವಿಬ್ಬರು ಅವರಿಗೆ ಕೋರ್ತಾ ಇದ್ದೀವಿ. ಈಗಾಗಲೇ ನಾವು ಪ್ರತಿಯೊಂದು ಜನವರಿ ಇಪ್ಪತ್ತೆರಡನೇ ತಾರೀಕು ಮರೆಯ ಮರೆಯಾದ ಪುರುಷ ಶ್ರೀರಾಮನ ಪ್ರತಿಷ್ಠಾ ಪ್ರತಿಷ್ಠಾಪನೆ ಹಾಗೂ ಪುನರ್ ನಿರ್ಮಾಣಗೊಂಡಿರುವ ಮಂದಿರ ಉದ್ಘಾಟನೆಯನ್ನು ಜನವರಿ ಇಪ್ಪತ್ತೆರಡನೇ ತಾರೀಕು ಪ್ರಧಾನಿ ನರೇಂದ್ರ ಮೋದಿಯವರ ಅಮೃತ ಹಸ್ತದಿಂದ ಉದ್ಘಾಟನೆಗೊಳ್ತಿದೆ. ಈಗಾಗಲೇ ಈ ದೃಷ್ಟಿಯಲ್ಲಿ ನಾವು ಇಡೀ ಪ್ರತಿಯೊಂದು ನಮ್ಮ ವಾರ್ಡಲ್ಲಿರ್ತಕ್ಕಂಥ ಪ್ರತಿಯೊಂದು ಐದು ಐದುವರೆ ಸಾವಿರ ಆರು ಸಾವಿರ ಮನೆಗಳಿಗೆ ನಾವು ಅಯೋಧ್ಯೆಯಿಂದ ಬಂದಂಥ ಮಂತ್ರಾಕ್ಷತೆಯನ್ನು ಎಲ್ಲರಿಗೂ ವಿತರಣೆ ಮಾಡಿದ್ದೀವಿ. ಎಲ್ಲರಿಗೂ ಶ್ರೀರಾಮನ ಅವತ್ತು ಪ್ರತಿಷ್ಠಾಪನೆಯ ದಿವಸ ಪ್ರತಿಯೊಬ್ಬರೂ ಅವರವ್ರ ಮನೆಗಳಲ್ಲಿ ಎಲ್ಲರೂ ಒಂದು ಐನೂರು ವರ್ಷದ ಆ ಹೋರಾಟದ ಸಂಕೇತವಾಗಿ ಐದು ದೀಪಗಳನ್ನು ಸಂಜೆ ಹೊತ್ತು ಬೆಳೆಸಬೇಕು ಬೆಳಗಿಸ್ಬೇಕು ಅಂತೇಳಿ ನಾವೆಲ್ಲರೂ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೀವಿ. ಹಾಗೆ ನಮ್ಮ ಬಡಾವಣೆಯಲ್ಲಿ ಬರ್ತಕ್ಕಂಥ ಎಲ್ಲ ದೇವಾಲಯಗಳಲ್ಲಿ ಕೂಡ ವಿಶೇಷವಾದ ಒಂದು ಪೂಜೆಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ ಹಾಗೂ ಪ್ರಸಾದ ವಿನಿಯೋಗನ ಮಾಡ್ತಾಯಿದ್ದೀವಿ. ಹಾಗೂ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮ, ಭಜನೆ ಆಗಿರ್ಬೋದು, ಸಂಗೀತ ಆಗಿರ್ಬೇಕು, ಎಲ್ಲ ಥರದ್ದು ಕೂಡ ಮನೆಯಲ್ಲಿ ಇಡೀ ವಿಶ್ವದಲ್ಲಿ ಬೆರಗು ಮಾಡುವಂಥ ಒಂದು ಕಾರ್ಯಕ್ರಮ ಇದು. ಸೊ ಇಡೀ ಎಲ್ಲರೂ ಕೂಡ ನಾವು ಪ್ರತಿಯೊಬ್ಬರು ಕೂಡ ನಾವು ಭಾರತೀಯರಾಗಿ ಆ ಕಾರ್ಯಕ್ರಮದಲ್ಲಿ ಆ ಉದ್ಘಾಟನೆ ಕಾರ್ಯಕ್ರಮ ಯಶಸ್ವಿಯಾಗೋ ನಿಟ್ಟಿನಲ್ಲಿ ನಾವು ಕೂಡ ಒಂದು ಸಣ್ಣ ಸೇವೆ ಅಂತೇಳಿ ನಾವು ಈ ಯೋಜನೆಗಳನ್ನು ನಾವು ನಮ್ಮ ನಮ್ಮ ಬಡಾವಣೆಯಲ್ಲಿ, ನಮ್ಮ ವಾರ್ಡಲ್ಲಿ ಹಮ್ಮಿಕೊಂಡಿದ್ದೀವಿ.
ಅಕ್ಕ ಆದಂಥ yashoda lakshmikanth ಅವ್ರಿಗೆ ನಾವು ಹುಟ್ಟುಹಬ್ಬದ ಶುಭಾಶಯ ಕೊಡ್ತಾ ಇದ್ದೀವಿ. ನಾವು ಹೊಸಕೆರೆಹಳ್ಳಿ ವಾರ್ಡಿಂದ ಬಂದಿದ್ದೀವಿ. ನಮ್ಮ ಲಕ್ಷ್ಮೀಕಾಂತ್ ಅಣ್ಣವರು ಯಾವಾಗಲೂ ಪ್ರೀತಿ ವಿಶ್ವಾಸದಿಂದ ಎಲ್ಲ ನಮ್ಮ ಕ್ಷೇತ್ರದಲ್ಲಿ ಎಲ್ಲರನ್ನೂ ಒಂದು ಪ್ರೀತಿಯಿಂದ ಮಾತಾಡಿಸ್ಕೊಂಡು ಏನೇ ಒಂದು ಇದಾದರೂ ಅಟ್ಲೀಸ್ಟ್ ಏನೋ ಒಂದು ಕೆಲಸ ಆಗಬೇಕು ಅಂದರೂ ನಮಗೆ ಯಾವುದೇ ರೀತಿಲಾದರೂ ಹೆಲ್ಪ್ ಮಾಡ್ತಾರೆ. ಎಲ್ಲ ಹುಡುಗರುಗಳು ಯಾರೇ ಬರಲಿ ಮತ್ತು ಹಿರಿಯ ನಾಗರಿಕರಿಗೂ ಅಷ್ಟೇ ಇದೇ ಥರ ಅವ್ರ ಸೇವೆ ಯಾವಾಗಲೂ ಇರಲಿ ಅಂತ ನಾವು ನಮ್ಮ ಕ್ಷೇತ್ರದಲ್ಲಿ ಇವ್ರು ಇನ್ನೂ ಕೊಡುಗೆ ಇರಲಿ, ಮುಂದಿನ ದಿನದಲ್ಲಿ ಇನ್ನೂ ಅಧಿಕಾರ ಜಾಸ್ತಿ ಸಿಗಲಿ, ಹಾಗೆ next B B M P election ಬಂದರೆ ಅತಿ ಹೆಚ್ಚಾಗಿ ಅವರು ಗೆಲ್ಲಿ ಅಂತ ನಾವು ಆಶಿಸ್ತೀವಿ. ನಾವು ಒಂದ್ಸಲ ಹೇಳ್ತಾ ಇದ್ದೀವಿ, yashoda lakshmikanth ಅಕ್ಕ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಮೊದಲಿಗೆ yashoda lakshmikanth ಅಕ್ಕರವರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಾವು ಕಂಡಂತ ಸರಳ ಸಜ್ಜನಿಕೆ ರಾಜಕಾರಣಿಗಳಲ್ಲಿ ಇವರು ಸಹ ಒಬ್ರು. ಯಾವುದೇ ರೀತಿಯಾದಂತಹ ಒಂದು ಆ, ವಿಡಂಬನೆಗಳಿಗೆ ಎಡೆಮಾಡಿಕೊಡದಲ್ಲೇ ಜನರ ಸೇವೆ ನಮ್ಮ ಸೇವೆ ಅಂತ ತಿಳ್ಕೊಂಡು ಪ್ರತಿದಿನ ಪ್ರತಿ ಕ್ಷಣ ಕ್ಷಣದಲ್ಲಿ ಜನರಿಗಾಗಿ ಸೇವೆಯನ್ನ ಮಾಡ್ತಾ ಎಲ್ಲ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರ ದಂಪತಿಗಳು ಇವತ್ತು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಅವರ ವಾರ್ಡ್ನಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆ ಇಲ್ಲ. ಆದರೆ ದೇವರ ಆಶೀರ್ವಾದ ಇನ್ನೂ ಹೆಚ್ಚು ದಿನ ಅವ್ರಿಗೆ ಇರಬೇಕು, ಯಾಕೆಂದ್ರೆ ಜನರ ಸೇವೆ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಭಗವಂತನಲ್ಲಿ ಕೇಳ್ಕೊಂತೀನಿ. ಹೀಗೆ ನಿರಂತರವಾಗಿ ಅವರು ಜನರ ಸೇವೆಯನ್ನ ಮಾಡ್ತಾ ಹುಟ್ಟುಹಬ್ಬಗಳನ್ನ ಇನ್ನ ಅದು ನೂರಾರು ವರ್ಷಗಳ ಆಚರಿಸ್ಕೊತಾ ಇರ್ಲಿ. ಈ ರೀತಿ ನಮಗೆ ಇಂಥ ನಾಯಕರು ಸಿಕ್ಕಿರ್ತಕ್ಕಂಥದ್ದು ಈ ಕ- ಭಾಗದ ಎಲ್ಲ ಜನರ ಭಾಗ್ಯ ಅಂತ ಹೇಳ್ತಾ ನಾನು ಈ ಎರಡು ಮಾತನ್ನ ಮುಗಿಸ್ತೀನಿ.